ಸೌರಾಷ್ಟ್ರದಿಂದ ಬಂದಿರತಕ್ಕಂಥ ಬಾಲವಟುವಿಗೆ ಆದಿಶಂಕರಾಚಾರ್ಯರು ಇಲ್ಲಿ ಶ್ರೀಚಕ್ರ ಯಂತ್ರೋದ್ಧಾರವನ್ನು ಮಾಡಿ ಶಾರದಾ ಪರಮೇಶ್ವರನ ಪ್ರತಿಷ್ಠಾಪಿಸಿದ ನಂತರ ಆ ಒಟುವಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟು ಅನುಗ್ರಹ ಮಾಡಿ ಹರಸಿದರು. ನಂತರ ಸುರೇಶ್ವರಾಚಾರ್ಯರು ಸ್ವಯಂ ಪ್ರಕಾಶ ಸರಸ್ವತಿಯನ್ನ ಯೋಗಪಟ್ಟವನ್ನು ಕೊಟ್ಟರು ಎನ್ನುವುದನ್ನು ನಾವು ಮಠದ ದಾಖಲೆಯಲ್ಲಿ ನೋಡ್ತಾ ಇದ್ದೇವೆ. ಆದ್ದರಿಂದ ಅವತ್ತಿಂದಲೂ ಸ್ವಯಂ ಪ್ರಕಾಶ ಬರ್ತಾ ಇದೆ. ಅದು ಸ್ವಯಂ ಪ್ರಕಾಶ ಎನ್ನುವುದು ಹೇಗೆ ಅಂತ ಕೇಳಿದರೆ ಅದು ಪ್ರತಿಯೊಬ್ಬರು ಇರ್ತಕ್ಕಂತಹ ಆತ್ಮವಸ್ತುವಾಗಿದೆ. ನಾವೆಲ್ಲರೂ ಕೂಡ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಪರಮಾತ್ಮ ಹೇಳ್ತಾ ಇದ್ದಾನಲ್ವ ಗೀತೆಯಲ್ಲಿ ಭಗವಂತ ಏನೋ ಈಶ್ವರ ಈಶ್ವರನು, ಸರ್ವಭೂತಾನಾಂ ಎಲ್ಲ ಜೀವಿಗಳಲ್ಲಿ, ವಿಶೇಷವಾಗಿ ಎಲ್ಲ ಮಾನವರಲ್ಲಿ, ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಭಾವನೆಗಳು ಹುಟ್ಟುವ ಆ ಹೃದಯದ ಹೃತ್ಪದ್ಮದಲ್ಲಿ ತಿಷ್ಠತಿ ನೆಲೆಸಿದ್ದಾನೆ. ನೋಡಿ, ಎಲ್ಲರೂ ಹೇಳ್ತಾ ಇದ್ದಾನೆ ಭಗವಂತ ಎಲ್ಲರಲ್ಲೂ ಸಮಾನವಾಗಿ ನೆಲೆಸಿದ್ದಾನೆ. ಹೇಗೆ ನಾವು ಹೇಳ್ತಿರ್ತೇವೆ, ನಾನು ಎನ್ನುವ ಸ್ಫುರಣೆ ಒಡಲೊಳಗೆ ಹೊಕ್ಕೊಡನೆ ಜೀವಭಾವವ ತಳೆದು ಸಂಸಾರಿ ಎನಿಸುವುದು. ನಾನು ಎನ್ನುವ ಸ್ಫುರಣೆ ಒಡಲೊಳಗೆ ಹೊಕ್ಕೊಡನೆ ಜೀವಭಾವವ ತಳೆದು ಸಂಸಾರಿ ಎನಿಸುವುದು. ಹೆಜ್ಜೆ ಹಿಂದಕ್ಕೆ ಇರಿಸಿ ತಾನೇ ತಾನಾದೊಡನೆ, ಹೆಜ್ಜೆ ಹಿಂದಕ್ಕೆ ಇರಿಸಿ ತಾನೇ ತಾನಾದೊಡನೆ ಬಟ್ಟ ಬಯಲಾಗುವುದು ಸಚ್ಚಿದಾನಂದ, ಬಟ್ಟ ಬಯಲಾಗುವುದು ಸಚ್ಚಿದಾನಂದ. ನಾನು ಎನ್ನುವ ಸ್ಫುರಣೆ ಒಡಲೊಳಗೆ ಹೊಕ್ಕೊಡನೆ ಜೀವಭಾವವ ತಳೆದು ಸಂಸಾರಿ ಎನಿಸುವುದು. ಆತ್ಮ ಅದೇ ಸ್ವಯಂ ಪ್ರಕಾಶ, ಮತ್ಯಾವುದೂ ಅಲ್ಲ, ಎಲ್ಲರಲ್ಲೂ ಇರ್ತಕ್ಕಂಥ ಒಂದೇ ಆತ್ಮ. ಕೊನೆಯದಾಗಿ ಎಲ್ಲಿವರೆಗೆ ಜೀವಭಾವ ಇರ್ತದೋ ಅಲ್ಲಿವರೆಗೆ ಕೋಟಿ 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 ಆತ್ಮಗಳು, ಅಲ್ಲಿವರೆಗೆ ಸ್ವರ್ಗ ಇದೆ, ನರಕ ಇದೆ, ವೈಕುಂಠ ಇದೆ, ಕೈಲಾಸ ಇದೆ, ಎಲ್ಲವೂ ಇದೆ. ಸೃಷ್ಟಿಯಿಂದ ಈ ಕಡೆ ಬಂದಾಗ ಎಲ್ಲವೂ ಸತ್ಯವಾಗಿದೆ. ಆದರೆ ನಿತ್ಯವಾಗಿದ್ದು ಯಾವುದಂತ ಕೇಳಿದರೆ ಒಂದೇ ಆತ್ಮ ಇರತಕ್ಕಂಥದ್ದು, ಅದು ಎಲ್ಲರಲ್ಲೂ ಸಮಾನವಾಗಿದೆ. ಇಲ್ಲಿ ಯಾವ ಭೇದ ಭಾವಕ್ಕೂ ಕಿಂಚಿತ್ತೂ ಅವಕಾಶವಿಲ್ಲ. ಅದು ಯಾವುದು ಅಂತ ಕೇಳಿದರೆ ನಾನು ಎನ್ನುವ ಸ್ಫುರಣೆ. ಆತ್ಮನಿಗಳ ಕಲ್ಪನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಾವಿನ ಹಣ್ಣು ದೊಡ್ಡ ಇದೆ, ದ್ರಾಕ್ಷಿ ಹಣ್ಣು ದೊಡ್ಡ ಇದೆ, ಅಕ್ಕಿ ಕಾಳು ದೊಡ್ಡ ಇದೆ, ಆ ಥರ ಕಲ್ಪನೆ ಮಾಡ್ಲಿಕ್ಕೆ ಹೋಗಬೇಡಿ. ಆತ್ಮ ಅಂದರೆ ಏನು ತಿಳ್ಕೊಳ್ಳಿ. ಸ್ವಯಂ ಪ್ರಮಾಣಕ್ಕೆ ಸಿಲುಕುವ, ನಾನು ಎನ್ನುವ ನಿರಂತರವಾದ ಸಾಕ್ಷಿ ಚೈತನ್ಯವಾದ ಅಂತರಂಗದ ಸ್ಫುರಣೆಯೇ ಆತ್ಮ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
ಆತ್ಮ ಅಂದ್ರೆ ಏನೋ ಇನ್ನೊಂದ್ಸಲ ತಿಳ್ಕೊಳ್ಳಿ. ಆತ್ಮ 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 ಅಂತ ಮಾಡ್ತೀವಿ, ಇದು ಆತ್ಮ ಅಂತಿದೆ ನೋಡಿ. ಇದು ದೇಹದಲ್ಲಿ ನಾಸ್ತಿಕವಾದಿಗಳು ದೇಹಾತ್ಮವನ್ನು ಯೋಚನೆ, ದೇಹವೇ ಆತ್ಮ ಅಂತಾರೆ. ಬೌದ್ಧರು ಬುದ್ಧ್ಯಾತ್ಮವಾದಿಗಳು ಬುದ್ಧಿಯನ್ನೇ ಆತ್ಮ ಅಂತಾರೆ. ಪೂರ್ವ ಮೀಮಾಂಸಕರು ಪ್ರಾಣವನ್ನೇ ಆತ್ಮ ಅಂತಾರೆ. ಅಹಂಕಾರ, ಪ್ರಾಣ ಮತ್ತು ಬುದ್ಧಿಯ ಸಂಯೋಗವನ್ನೇ ಆತ್ಮ ಅಂತಾರೆ. ಆದರೆ ಶಂಕರಾಚಾರ್ಯ ಹೇಳ್ತಾ ಇದ್ದಾರೆ ಔಪನಿಷದ ಆತ್ಮ ಅಂತ ಹೇಳ್ತಾ ಇದ್ದಾರೆ. ಇದು ಯಾವುದು ಅಲ್ಲಪ್ಪ, ಇದು ಯಾವುದು ಉಪಾಧಿ, ಇವೆಲ್ಲ ಉಪಾಧಿ ಸಹಿತ, ಉಪಾಧಿ ಸಹಿತ ಆತ್ಮ. ಆದರೆ ಆತ್ಮ ನಿರುಪಾಧಿಕನಾಗಿದ್ದಾನೆ, ಆತ್ಮನಿಗೆ ಉಪಾಧಿ ಇಲ್ಲ. ಯಾವುದು ಹಾಗಾದ್ರೆ ಆತ್ಮ? ನಾನು ಎನ್ನುವ ಸ್ಫುರಣೆ ಒಡಲೊಳಗೆ ಹೊಕ್ಕೊಡನೆ ಜೀವಭಾವವ ತಳೆದು ಸಂಸಾರಿ ಎನಿಸುವುದು. ಸ್ವಯಂ ಪ್ರಮಾಣಕ್ಕೆ ಸಿಲುಕುವ ಆತ್ಮನ ಡೆಫಿನೇಷನ್ನು ಸ್ವಯಂ ಪ್ರಮಾಣಕ್ಕೆ ಸಿಲುಕುವ. ಶ್ರೀ ದತ್ತ ಇದ್ದಾರಲ್ಲಿ, ಕೂತಿದ್ದಾರೆ ಆರಾಮಾಗಿ. ಅವನು ಕೇಳ್ತೇವೆ, ದತ್ತ ಇದ್ದೀರ ನೀವಿಲ್ಲಿ ಅಂತ. ಅವ್ರು ಹೇಳ್ತಾರೆ, ಗುರುಗಳೇ ನಾ ಕೈ ಮುಖ ಕೂತಿದ್ದೀನಿ ನಿಮ್ಮ ಎದುರುಗಡೆ ಅಂತ. ನಾವು ಮತ್ತೆ ಕೇಳ್ತೀವಿ, ನೀವು ಕೂತಿದ್ದೀರಿ ಅಂತ ಹೇಳಲಿಕ್ಕೆ ಏನು ಸಾಕ್ಷಿ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ನಾನು ಕೂತಿದ್ದು ಏನು ಕೂತಿದ್ದೇನೆ ಹೇಳೋದಕ್ಕೆ ನಾನೇ ಪ್ರಮಾಣ ಹೇಳ್ತಾರಲ್ವಾ? ಹೌದು. ಅಂದರೆ ಆತ್ಮನ ನಿರ್ ಫಸ್ಟ್ ಹೇಳ್ತಾ ಇದ್ದಾರೆ ಲಕ್ಷಣ ಸ್ವಯಂ ಪ್ರಮಾಣಕ್ಕೆ ಸಿಲುಕುವ, ಬೇರೆ ಪ್ರಮಾಣ ಅವಶ್ಯಕತೆ ಇಲ್ಲ. ಸ್ವಯಂ ಪ್ರಮಾಣಕ್ಕೆ ಸಿಲುಕುವ, ನಾನೋ ಎನ್ನುವ ನಿತ್ಯ ನಿರಂತರವಾದ ತಾಯಿಯ ಗರ್ಭದಿಂದ ಭೂಗರ್ಭಕ್ಕೆ ಬಿದ್ದ ಕ್ಷಣದಿಂದ ಕೊನೆಯ ಉಸಿರು ಪಂಚ ಉಪಪ್ರಾಣಗಳು ಮಹಾಪ್ರಾಣದಲ್ಲಿ ಲೀನವಾಗಿ ಪ್ರಾಣೋತ್ಕ್ರಮಣವಾಗುತ್ತಲ್ಲ, ಅಲ್ಲಿವರೆಗೆ ಪ್ರತಿಕ್ಷಣವು ನಾನು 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 ಅಂತ ಹೇಳ್ತಕ್ಕಂಥ ಒಂದು ಸ್ಫುರಣೆ, awareness of I, the consciousness of I ಇದೆಯಾ ನಿಮ್ಮ ಹತ್ರ? ಎಲ್ಲರ ಹತ್ರ ಇದೆ ತಾನೆ? ಇದೆ ತಾನೆ? ಅದು ಆತ್ಮ. ಆದ್ದರಿಂದ ಸ್ವಯಂ ಪ್ರಮಾಣಕ್ಕೆ ಸಿಲುಕುವ, ನಾನೋ ಎನ್ನುವ ನಿತ್ಯ ನಿರಂತರವಾದ ಸಾಕ್ಷಿ ಚೈತನ್ಯವಾದ ಅಂತರಂಗದ ಸ್ಫುರಣೆ ಏನಿದೆ ಅದು ಆತ್ಮ, ಅದು ಸ್ವಯಂ ಪ್ರಕಾಶ, ಅದು ಒಂದೇ ಇರುವುದು ಪ್ರಪಂಚದಲ್ಲಿ, ಎರಡಿಲ್ಲ. ಶಂಕರಾಚಾರ್ಯ ಹೇಳ್ತಾ ಇದ್ದಾರೆ, ಆತ್ಮೈಕ್ಯ ಬೋಧೇನ ವಿನಾ ವಿಮುಕ್ತಿ ನ ಸಿದ್ಧ್ಯತಿ ಬ್ರಹ್ಮ ಶತಾಂತರೇಪಿ. ಅಂದ್ರೆ ಈ ನಾನೋ ಎನ್ನುವುದಕ್ಕೆ ಮುಂದೆ ಅಂತ ಜೋಡಿಸಕ್ಕೆ ಹೋಗಬೇಡಿ.
ನಾನು ಎನ್ನುವುದಕ್ಕೆ ಏನು ಜೋಡಿಸಿದ್ರೂ ಅದು ಉಪಾಧಿ ಆಗತ್ತೆ. ಉಪಾಧಿ ಅಂದ್ರೆ ಏನು? ಯಾವುದು ನಾವಲ್ಲವೋ ಅದನ್ನೇ ನಾವು ಅಂತ ತಿಳ್ಕೊಂಡು ಆ ಮಾಧ್ಯಮದ ಮೂಲಕ ವ್ಯವಹರಿಸುತ್ತಾ ಅದಕ್ಕೆ ತಕ್ಕಂತೆ ಕರ್ಮಗಳನ್ನ ಮಾಡ್ತಾ ಆ ಕರ್ಮಕ್ಕೆ ಅನುಸಾರವಾಗಿ ಶುಭ ಅಶುಭ ಫಲಗಳನ್ನ ಅನುಭವಿಸುತ್ತಾ ಪ್ರಪಂಚದಲ್ಲಿ ಸಂಸಾರಕ್ಕೆ ತಿರುಗ್ತಾ ಇದ್ದೀವಲ್ಲ, ಅವೆಲ್ಲವೂ ಉಪಾಧಿಗಳೇ. ನಾನು ಎನ್ನುವುದು ಮುಂದೆ ಯಾವುದೂ ಇರಬಾರ್ದು. ನಾನು ದೇಹ ಅಂದ್ಕೊಂಡ್ರೆ ದೇಹ ಉಪಾಧಿ, ದೇಹಾತ್ಮವಾದ ಆಗುತ್ತೆ ನಿಮ್ಮದು. ನಾನು ಬುದ್ಧಿವಂತ, ನಾನು ಬುದ್ಧಿವಂತ ಅಂತ ಬಂದರೆ ನಿಮ್ಮ ಮನಸ್ಸಲ್ಲಿ ನೀವು ಬುದ್ಧ್ಯಾತ್ಮವಾದಿಗಳಾಗುತ್ತೆ, ಬುದ್ಧಿಯೊಟ್ಟಿಗೆ ಜೋಡಿಸ್ಕೊಂಡಿರ್ತೀರಿ ನಿಮ್ಮನ್ನ. ಇಲ್ಲ, ಶಂಕರಾಚಾರ್ಯ ಹೇಳ್ತಾ ಇದ್ದಾರೆ, ಹಿಂದಕ್ಕೆ ಹೋಗಿ, ಇದೆಲ್ಲ ಬೇಡ, ಯಾವುದೇ ಇರಬಾರ್ದು, ತಿಳ್ಕೊಳ್ಳಿ. ನಾನು ಬ್ರಾಹ್ಮಣ ಅಂತ ಬಂತು ಅನ್ಕೊಳ್ಳಿ, ಬ್ರಾಹ್ಮಣ ಉಪಾಧಿ ಬಿಡಬೇಕು, ತಿಳಬೇಕು, ಗೊತ್ತಿರಬೇಕು. ಆ ಯಾಕೆ ಅಂತ ಕೇಳಿದರೆ, ನಾನು ಒಕ್ಕಲಿಗ ಅಂತ ಬಂದ್ಕೊಳ್ಳಿ, ಒಕ್ಕಲಿಗ ಬಿಡಲೇಬೇಕು. ಜ್ಞಾನ ಮಾರ್ಗದಲ್ಲಿ ಉಪಾಧಿಗಳೊಟ್ಟಿಗೆ ಎಲ್ಲಿವರೆಗೆ ಜೋಡಿಸ್ಕೊಳ್ತೀರೋ ಅಲ್ಲಿವರೆಗೆ ಮೋಕ್ಷ ಇಲ್ಲ. ನಾನು ಶ್ರೀಮಂತ, ಶ್ರೀಮಂತಲ್ಲಿ ಉಪಾಧಿ, ಶ್ರೀಮಂತಿಕೆ ಏನು ನಿಮ್ಮ ಸ್ವರೂಪ ಅಲ್ಲ ಅದು. ಇವತ್ತು ಹೀಗಿರ್ತೀರಿ, ಬೆಳಿಗ್ಗೆ ಕೋಟಿ ಕೋಟಿ ದುಡ್ಡಿರ್ತದೆ, ಶೇರಲ್ಲಿ ಹಾಕಿರ್ತೀರಿ ಅನ್ಕೊಳ್ಳಿ, ಅರ್ಧ ಗಂಟೆಯಲ್ಲಿ ನೀವು ನೂರು ಕೋಟಿ ರೂಪಾಯಿ ಸಾಲಗಾರರಾಗ್ಬೋದು, ಹೌದ್ ತಾನೆ? ಆಗ ನಾನು ನಾನು ಬಡವ ಅಂತ ಅಳುತ್ತೀರಿ, ಬೆಳಗ್ಗೆ ನಾನು ಶ್ರೀಮಂತ ಅಂತ ಹೇಳ್ಕೊಂಡು ಸಂತೋಷದಿಂದ ಹೇಳ್ಕೊಳ್ತಾ ಇರ್ತೀರಿ, ಸಂಜೆ ಆಗುವೊಳಗೆ ನಾನು ಬಡವ ಅಂತ ಅಳ್ತಾ ಇರ್ತೀರಿ. ಅಂದ್ರೆ ಅರ್ಥ ಏನು? ಇಲ್ಲಿ ನಿಮ್ಮ ಸ್ವರೂಪ ವ್ಯತ್ಯಾಸ ಆಗಿಲ್ಲ, ವ್ಯತ್ಯಾಸ ಆಗಿದ್ದು ನಿಮ್ಮ ಜೀವನದ ಆರ್ಥಿಕ ಸ್ಥಿತಿಗತಿ ಮಾತ್ರ, ಅದು ಸ್ವರೂಪ ಅಲ್ಲ. ನಾನು ಶ್ರೀಮಂತ ಅಂತ ಬಂದಾಗ ಶ್ರೀಮಂತ ಎನ್ನುವುದು ಉಪಾಧಿ, ನಾನು ಬಡವ ಅಂತ ಬಂದಾಗ ಬಡವ ಎನ್ನುವುದು ಉಪಾಧಿ, ನಾನು ದೇಹ ಅಂತ ಬಂದಾಗ ದೇಹ ಎನ್ನುವುದು ಉಪಾಧಿ, ನಾನು ಮುದುಕ ಅಂತ ಬಂದರೆ ಮುದುಕ ಎನ್ನುವುದು ಉಪಾಧಿ, ನಾನು ಬುದ್ಧಿವಂತ ಅಂತ ಬಂದರೆ ಬುದ್ಧಿವಂತ ಎನ್ನುವುದು ಉಪಾಧಿ, ನಾನು ಆ ಜಾತಿ ಅಂತ ಬಂದರೆ ಆ ಜಾತಿ ಎನ್ನುವುದು ಆತ್ಮನಿಗೆ ಉಪಾಧಿನೇ. ಇದು ಶಂಕರಾಚಾರ್ಯ ಅದಕ್ಕೆ ಹೇಳಿದ್ದಾರೆ, ಆತ್ಮೈಕ್ಯ ಬೋಧೇನ ವಿನಾ ವಿಮುಕ್ತಿಹೀನ ಸಿದ್ಧತಿ ಬ್ರಹ್ಮಶತಾಂತರೇಪಿ. ಎಲ್ಲಿವರೆಗೆ ನೀವು ಜೋಡಿಸ್ ಮುಂದ್ಗಡೆ ಉಪಾಧಿ ಒಟ್ಟು ಜೋಡಿಸ್ಕೊಂಡು ಹೋಗ್ತಿರ್ತೀರೋ ಅಲ್ಲಿರೋ ಸಂಸಾರನೇ ಆಗೋದು. ಅದಕ್ಕೆ ಹೇಳ್ತಾ ಇದ್ದೇವೆ, ನಾನು ಎನ್ನುವ ಸ್ಫುರಣೆ ಒಡಲೊಳಗೆ ಹೊಕ್ಕೊಡನೆ ಜೀವಭಾವವ ತಳೆದು ಸಂಸಾರಿ ಎನಿಸುವುದು. ಏನ್ ಮಾಡ್ಬೇಕೀಗ? ಹೆಜ್ಜೆ ಹಿಂದಕ್ಕೆ ಇರಿಸಿ ಎಲ್ಲೆಲ್ಲಿ ಜೋಡಿಸ್ಕೊಳ್ತಾ ಇದ್ದೀರೋ ಅಲ್ಲಿ ಹಿಂದಕ್ಕೆ ಹೋಗಿ ಸಾಕ್ಷಿ ಭಾವ ಇಟ್ಕೊಳ್ಳಿ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
ಶ್ರೀಮಂತನೂ ಅಲ್ಲ, ಬಡವನೂ ಅಲ್ಲ, ಆ ಜಾತಿಯವನೂ ಅಲ್ಲ, ಈ ಜಾತಿಯವನೂ ಅಲ್ಲ, ಏನೂ ಇಲ್ಲ, ಆರೋಗ್ಯವಂತನೂ ಅಲ್ಲ, ಅನಾರೋಗ್ಯವಂತನೂ ಅಲ್ಲ. ಅದೆಲ್ಲ ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಬುದ್ಧಿಗೆ ಅಂಟಿಕೊಂಡಿರ್ತಕ್ಕಂಥ ಉಪಾಧಿನ ತಿಳ್ಕೊಳ್ಳಿ. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. Just be witness to for all of your actions. Don't identify with anything. ಯಾವುದೇ ಕಾರಣಕ್ಕೂ ಅಂಟಿಕೊಳ್ಳಬೇಡಿ, ಹಿಂದಕ್ಕೆ ಹೋಗಿ. ಅದು ಹೇಳ್ತಾ ಇದ್ದೇವೆ, ಹೆಜ್ಜೆ ಹಿಂದಕ್ಕೆ ಇರಿಸಿ ತಾನೇ ತಾನಾದೊಡನೆ. ತಾನೇ ತಾನಾದೊಡನೆ ಏನು? ನಾನು ಎನ್ನುವುದು ಮಾತ್ರ ಇರಬೇಕು, ಯಾವುದಕ್ಕೂ ಅಂಟ್ಕೊಬಾರ್ದು. ನಾನು ಕನ್ನಡಿಗ ಅಂತ ಬಂದರೆ ಕನ್ನಡಿಗ ಉಪಾಧಿ, ನಾನು ತಮಿಳವನು ಅಂತ ಬಂದರೆ ತಮಿಳು ಉಪಾಧಿ. ತಿಳ್ಕೊಳ್ಳಿ, ಎಲ್ಲ ಎಷ್ಟು ಉಪಾಧಿಗಳಿದ್ದಾವೆ ಪ್ರಪಂಚದಲ್ಲಿ ಅಂದರೆ ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ಜೀವಾತ್ಮ ಭಾವದಲ್ಲಿ ದೂಡಿಕೊಂಡು ನಿಮ್ಮನ್ನು ಸಣ್ಣ ವ್ಯಕ್ತಿಗಳಾಗಿ ಮಾಡ್ತಾ ಇದೆ. ನೀವು ಮಹೋನ್ನತವಾದ ಸರ್ವಂ ಕಲ್ವಿದಂ ಬ್ರಹ್ಮ ಅಂಥ ಸ್ಥಿತಿಯಲ್ಲಿ ನೀವಿದ್ದೀರಿ. ಒರಿಜಿನಲ್ ಆಗಿ ಒರಿಜಿನಲ್ ಆಗಿ ಎಲ್ಲರೂ ಸ್ವಯಂ ಪ್ರಕಾಶರೇ. ಆದರೆ ಆ ಒಂದು ಉಪಾಧಿಗೆ ಸೇರಿಕೊಂಡು ಇವ್ರು ಹೇಳಿದಾಗೆ, ನಮ್ಮ ಪೂಜ್ಯ ಗುಣನಾಥ ಶ್ರೀಗಳು ಹೇಳಿದಾಗೆ, ಅಜ್ಞಾನದ ಮೂಲದಿಂದ ಎಲ್ಲರೂ ಉಪಾಧಿಗಳೊಟ್ಟಿಗೆ ಅದನ್ನೇ ಅದನ್ನೇ ನಾನು ತಿಳ್ಕೊಂಡು ನೀವು ಸಂಸಾರಿಗಳಾಗಿ ತಿರುಗ್ತಾ ಇದ್ದೀರಿ. ಹೆಜ್ಜೆ ಹಿಂದಕ್ಕೆ ಇರಿಸಿ ತಾನೇ ತಾನಾದೊಡನೆ, ಏನು ಇಲ್ಲ ಅಂದ್ಕೊಳ್ಳಿ, ಬಟ್ಟ ಬಯಲಾಗುವುದು ಸಚ್ಚಿದಾನಂದ. ಬಟ್ಟ ಬಯಲು ಅಂದ್ರೆ ಒಂದೇ ಆತ್ಮ ಇರುವುದು, ಎರಡಿಲ್ಲ, ಎಲ್ಲರಲ್ಲೂ ಇದೆ. ಆ ದೃಷ್ಟಿಕೋನ ನಾವು ಬೆಳೆಸ್ಕೊಬೇಕು. ಭೇದ ಭಾವ ಇರುವವರಿಗೆ ಬ್ರಹ್ಮಭಾವ ಬರುವುದಿಲ್ಲ. ಬ್ರಹ್ಮಭಾವ ಬಂದಾಗ ಭೇದ ಭಾವ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಹೇಗೆ ಅಂತ ಕೇಳಿದ ಆದಿಶಂಕರ್ ಹೇಳ್ತಾ ಇದ್ದಾರೆ, ಭೇದ ಭಾವಕ್ಕೂ ಬ್ರಹ್ಮಭಾವಕ್ಕೂ ಇರ್ತಕ್ಕಂಥ ಸಂಬಂಧ ಹೇಗೆ ಅಂತ ಕೇಳಿದರೆ, ಕತ್ತಲು ಮತ್ತು ಬೆಳಕಿನ ಸಂಬಂಧ. ಬೆಳಕಿದ್ದಲ್ಲಿ ಕತ್ತಲೆ ಇರುವುದಿಲ್ಲ, ಬೆಳಕು ಬಂದರೆ ಕತ್ತಲೆ ಇರುವುದಿಲ್ಲ, ಕತ್ತಲೆ ಇದೆ ಅಂದರೆ ಬೆಳಕಿಲ್ಲ ಅಂತ ಅರ್ಥ. ಆದ್ದರಿಂದ ನಾವು ಏನು ಮಾಡಬೇಕು ಫಸ್ಟು ಅಂತ ಕೇಳಿದರೆ, ನಾವು ಕೊನೆಯ ಪಕ್ಷ ಬೌದ್ಧಿಕವಾಗಿ ತಿಳ್ಕೊಬೇಕು, ನಾವೆಲ್ಲರೂ ಒಂದೇ.